T V nine ಡಿಜಿಟಲ್ಗೆ ಸ್ವಾಗತ. ನಾನು ಸಂಧ್ಯಾ ತೇಜಪ್ಪ. ಹೊಸ ಕಾರುಗಳನ್ನ ಖರೀದಿಸುವುದು ಪ್ರತಿಯೊಬ್ಬರ ಕನಸು ಅಂದ್ರೆ ತಪ್ಪಾಗಲ್ಲ. ಆದರೆ ನಾವು ಖರೀದಿಸುವ ಹೊಸ ಕಾರು ತಮ್ಮ ಅಗತ್ಯಕ್ಕೆ ತಕ್ಕಂತೆ ಇದೆಯಾ ಅನ್ನೋದು ಮುಖ್ಯ ವಿಚಾರ. ಹೀಗಾಗಿ ನಾವು ಖರೀದಿ ಮಾಡಬೇಕಾದ ಹೊಸ ಕಾರು ಹೇಗಿರಬೇಕು, ಯಾವ ಮಾದರಿಯ ಕಾರು ಖರೀದಿ ಮಾಡಿದ್ರೆ ಸೂಕ್ತವಾಗಿರುತ್ತೆ ಅನ್ನೋದು ಕೂಡ ತುಂಬಾ ಮುಖ್ಯವಾಗಿರುತ್ತೆ. ಹೀಗಾಗಿ ಹೊಸ ಕಾರು ಖರೀದಿಸುವ ಮುನ್ನ ಕೆಲವು ವಿಚಾರಗಳನ್ನ ತಪ್ಪದೆ ತಿಳ್ಕೊಳ್ಬೇಕಾಗಿದ್ದು, ಇವು ನಿಮ್ಮ ಕಾರು ಖರೀದಿಯ ಯೋಜನೆಯನ್ನ ಸುಲಭಗೊಳಿಸುತ್ತವೆ.
ಹೊಸ ಕಾರನ್ನ ಖರೀದಿಸುವ ಮೊದಲು ನೀವು ಅವಶ್ಯಕತೆಯನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ಆ ಅವಶ್ಯಕತೆಗೆ ಸರಿಹೊಂದುವ ಕಾರನ್ನ ಖರೀದಿಸುವುದು ಬಹಳನೇ ಮುಖ್ಯವಾಗಿರುತ್ತೆ. ಹೀಗಾಗಿ ನಿಮ್ಮ ಆದ್ಯತೆಗೆ ಅನುಗುಣವಾಗಿ ಹ್ಯಾಚ್ಬ್ಯಾಕ್, ಎಸ್ಯುವಿ ಅಥವಾ ಸೆಡಾನ್ ಸೆಗ್ಮೆಂಟ್ ಕಾರುಗಳನ್ನು ಖರೀದಿ ಮಾಡಿ. ಜೊತೆಗೆ ಅಗತ್ಯಕ್ಕೆ ತಕ್ಕಂತೆ ಮ್ಯಾನ್ಯುವಲ್, ಆಟೋಮ್ಯಾಟಿಕ್ ಅಥವಾ ಡ್ಯೂಯಲ್ ಕ್ಲಚ್ ಆಟೋಮೆಟಿಕ್ ಆವೃತ್ತಿಗಳನ್ನು ಆಯ್ಕೆ ಮಾಡಬಹುದಾಗಿದೆ. ಹೊಸ ಕಾರು ಖರೀದಿಸಲು ಹೊರಡುವ ಮೊದಲು ಬಜೆಟ್ ಎಷ್ಟಿದೆ ಮತ್ತು ಬಜೆಟ್ ಹೊಂದಿಸುವುದಕ್ಕೆ ಇರುವ ಆಯ್ಕೆಗಳನ್ನು ದೃಢಪಡಿಸಿಕೊಳ್ಳಿ. ಆಗ ನೀವು ನಿಮ್ಮ ಹಣಕಾಸಿನ ಸಾಮರ್ಥ್ಯಕ್ಕೆ ತಕ್ಕಂತೆ ಹೊಸ ಕಾರನ್ನ ಆಯ್ಕೆ ಮಾಡಬಹುದು. ಇದು ನಿಮ್ಮ ಭವಿಷ್ಯದ ಹಣಕಾಸು ಯೋಜನೆಗೆ ಅಡ್ಡಿಯಾಗುವುದನ್ನು ತಪ್ಪಿಸುತ್ತೆ. ಇಲ್ಲವಾದಲ್ಲಿ ಹೊಸ ಕಾರು ಖರೀದಿ ನಿಮ್ಮನ್ನ ನಿಧಾನವಾಗಿ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿಸುವುದರಲ್ಲಿ ಎರಡು ಮಾತಿಲ್ಲ ಎನ್ನಬಹುದು. ಇದರೊಂದಿಗೆ ಹೊಸ ಕಾರು ಖರೀದಿಗೆ ಯೋಜನೆಯನ್ನ ರೂಪಿಸಿದ ನಂತರ ಮೊದಲು ವಾಹನ ಮಾರುಕಟ್ಟೆಯನ್ನ ನೀವು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಖರೀದಿಯ ಆಯ್ಕೆಗಳನ್ನು ವಿಶ್ಲೇಷಣೆ ಮಾಡಿ. ತದನಂತರವಷ್ಟೇ ನಿಮ್ಮ ಹೊಸ ಕಾರಿನ ಆಯ್ಕೆ ಮಾಡುವ ಮೂಲಕ ಅಗತ್ಯವಿರುವ ವೈಶಿಷ್ಟ್ಯಗಳು ಮತ್ತು ಆದ್ಯತೆಗಳ ಪಟ್ಟಿಯನ್ನ ನೀವು ಮಾಡಬಹುದು. ಇವು ಅನಗತ್ಯ ಆಕ್ಸೆಸರೀಸ್ ಆಯ್ಕೆಗಳನ್ನು ಕಡಿಮೆ ಮಾಡುವುದಕ್ಕೆ ಸಹಕಾರಿಯಾಗಲಿದ್ದು ಆರ್ಥಿಕ ಹೊರೆಯನ್ನ ತಗ್ಗಿಸಬಹುದಾಗಿದೆ. ಹೊಸ ಕಾರು ಖರೀದಿಗೂ ಮುನ್ನ ಟೆಸ್ಟ್ ಡ್ರೈವ್ ಕೂಡ ಮುಖ್ಯವಾಗಿದೆ. ಮೊದಲ ಡ್ರೈವ್ನಲ್ಲಿಯೇ ನಿಮಗೆ ಕಾರನ್ನ ಅರ್ಥ ಮಾಡಿಕೊಳ್ಳುವುದು ಕಷ್ಟವಾದರೆ ದೀರ್ಘಾವಧಿಯ ಟೆಸ್ಟ್ ಡ್ರೈವ್ಗಳನ್ನು ತೆಗೆದುಕೊಳ್ಳುವುದಕ್ಕೆ ಹಿಂಜರಿಯಬೇಡಿ. ಸಾಧ್ಯವಾದರೆ ದೀರ್ಘಾವಧಿಯ ಟೆಸ್ಟ್ ಡ್ರೈವ್ಗಾಗಿ ಶೋರೂಮ್ ಕಾರ್ಯನಿರ್ವಾಹಕರಲ್ಲಿ ವಿನಂತಿಯನ್ನು ಮಾಡಿ. ವಾಸ್ತವವಾಗಿ ಅನೇಕ ಶೋರೂಮ್ಗಳು ಗ್ರಾಹಕರಿಗೆ ದೀರ್ಘಾವಧಿಯ ಟೆಸ್ಟ್ ಡ್ರೈವ್ ಅನ್ನ ಒದಗಿಸುವುದಕ್ಕೆ ಮುಂದಾಗುತ್ತಿವೆ ಕೂಡ. ಇನ್ನು ಬಹುತೇಕ ಕಾರು ಡೀಲರ್ಶಿಪ್ಗಳು ಟಾಪ್ ಸ್ಪೆಕ್ ಆವೃತ್ತಿಗಳನ್ನೇ ತಮ್ಮ ಡೆಮೋ ಮಾದರಿಗಳಾಗಿ ಬಳಕೆ ಮಾಡ್ತವೆ. ಆದರೆ ಡೆಮೋ ಮಾದರಿಗಳು ಕೆಲವೊಮ್ಮೆ ಸ್ಟ್ಯಾಂಡರ್ಡ್ ಅಲ್ಲದ ಕೆಲವು ಹೆಚ್ಚುವರಿ ಬಿಡಿ ಭಾಗಗಳನ್ನು ಹೊಂದಿರ್ತವೆ. ಹೀಗಾಗಿ ಇವು ನಿಮ್ಮ ಕಾರು ಯೋಜನೆಯ ದಾರಿಯನ್ನು ತಪ್ಪಿಸಬಹುದು. ಹೀಗಾಗಿ ನೀವು ಖರೀದಿ ಮಾಡಬೇಕಾದ ವೇರಿಯಂಟ್ ಅನ್ನು ತೋರಿಸೋದಕ್ಕೆ ಡೀಲರ್ ಬಳಿ ಕೇಳಿ. ಆಗ ನಿಮಗೆ ನೀವು ಖರೀದಿ ಮಾಡುವ ಕಾರಿನ ವೇರಿಯಂಟ್ ವಾಸ್ತವದಲ್ಲಿ ಹೇಗಿರುತ್ತೆ ಎಂಬುದನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಹುದು.
ಇನ್ನು ಹೊಸ ಕಾರು ಖರೀದಿ ವೇಳೆ ನೀವು ಮಾಡಬೇಕಾದ ಮತ್ತೊಂದು ಪ್ರಮುಖ ವಿಚಾರ ಅಂದ್ರೆ ರಿಯಾಯಿತಿಯ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ. ಹೊಸದಾಗಿ ಬಿಡುಗಡೆಯಾದ ಕಾರನ್ನ ಖರೀದಿ ಮಾಡುವ ಯೋಜನೆ ಇದ್ದಲ್ಲಿ ಹೆಚ್ಚಿನ ಮಟ್ಟದ ರಿಯಾಯಿತಿಗಳನ್ನು ನಿರೀಕ್ಷೆ ಮಾಡುವುದು ಕಷ್ಟ. ಆದರೆ ಡೀಲರ್ನಲ್ಲಿ ಈಗಾಗಲೇ ಸ್ಟಾಕ್ನಲ್ಲಿರುವ ಕಾರುಗಳ ಮೇಲೆ ಹೆಚ್ಚಿನ ರಿಯಾಯಿತಿಯನ್ನು ಪಡೆದುಕೊಳ್ಳಬಹುದಾಗಿತ್ತು. ಇದರಲ್ಲಿ ಕ್ಯಾಶ್ ಬ್ಯಾಕು, ಡಿಸ್ಕೌಂಟು ಜೊತೆಗೆ ವಿಸ್ತರಿತ ವಾರಂಟಿ ಯೋಜನೆಯನ್ನು ಪಡೆದುಕೊಳ್ಳುವ ಅವಕಾಶಗಳು ಕೂಡ ಇರ್ತವೆ.